ಹೋಯ್
ಹೋಯ್.
ಬರ್ತೇನೆ ನಿನ್ನೊಟ್ಟಿಗೆ. ಆದ್ರೆ ನಾ ಈ ಊರಿನ ಮಂಜುರ್ನೆ. ನಿನಗೆ ಸುಖ ಶಾಂತಿ ನೆಮ್ಮದಿ ಕೊಟ್ರೆ ಈ ಊರಿನ ಜನಕ್ಕೆ ಕೊಟ್ಟೆ.
ಉದ್ದುದ್ದ ಅಡ್ಡ ಬಿದ್ದು, ಭೂತರಾಯ, ನನ್ನ ತಪ್ಪು ಏನಿದ್ರು ಮುಂದಿನ ಹರಕೆಗೆ ಒಂದು ಕೋಳಿ ಕೊಡ್ತೀನಿ ಅಂತ ಹೇಳ್ಕೊಂಡೆ.
ಸಿಡಿಲು ಮಿಂಚು ಜೋರಾಯಿತು.
ಮಣ್ಣು ಕೆರೆಯ ಜಾತಿ ಕೈಗೆ ಲೇಖಣಿ ಕೊಟ್ರೆ ಇನ್ನೇನಾಗ್ತದೆ? ಏಯ್ ಬಗ್ರ, ಗಿಡನೇ ಕಡಿದನೋ, ಥು ಕಳ್ಳು ಸೂಳ ಮಗನೇ.
ಹುಣ್ಣಿಮೆ ರಾತ್ರಿಯಲ್ಲಿ ತಿಂಗಳ ಬೆಳಕು ಹಾಲು ಚೆಲ್ಲಿದಂತೆ ಕಾಡುಗಳ ಮೇಲೆ ಮಲಗಿರುವುದನ್ನ ನೋಡಿ ಕಣ್ಣೀರು ಕರೆದಿದ್ದೇನೆ.
ಕಾನೂರು ಚಂದ್ರಯ್ಯಗೌಡ್ರ ಮಗ ರಾಮಯ್ಯ, ರಾಮಯ್ಯ ಭಾವ, ಹುಲಿ ಬಂತು ಬಂತು ಬಂತು, ಅಯ್ಯೋ ಅವ್ವ, ಹುಲಿ ಹುಲಿ!
ಹೂವಯ್ಯ ಗೌಡ್ರು ಅವರು ನಿತ್ಯ ಇಲ್ಲಿಗೆ ಬಂದು ಧ್ಯಾನ ಮಾಡ್ತಾರೆ. ಅವ್ರ ಹತ್ರ ಹೋದ್ರೆ ಏನೋ ಒಂಥರ ಆಗ್ತದೆ.